ಏನು ಕದ್ದಿದ್ದೀರಾ?
ಅದೇ ಸುಮಾರು ಕದ್ದಿದ್ದೀನಿ. ಇಲ್ಲಿ ಹೇಳಿ ಎಲ್ಲರ ಹತ್ರ ಸಿಕ್ಕಾಕೊಳ್ಳೋಕ್ಕಿಂತ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. But thank you so much. ಇವತ್ತೆಲ್ಲರೂ ಬಂದು ನಮ್ಮ ಸಿನಿಮಾ ವೀಕ್ಷಿಸಿ ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ. ಸರ್ ಎಲ್ಲ ಹೇಳಿದ್ದಾರೆ, ನಮ್ಮದು ಅದೇ ವಿನಂತಿ, ಎಲ್ಲರೂ ಹಬ್ಬದ ದಿನ ನಮ್ಮ ಸಿನಿಮಾ ನೋಡಿ. ಅಂದರೆ we are mostly focusing on entertainment. So ನಿಮ್ಗೆ ಎಲ್ಲ ರೀತಿಯ ಏನಂತಾರೆ, there love, there is crime, it's a crime thriller, bloodshed ಇಲ್ಲ, ಹಬ್ಬಕ್ಕೆ ಪರ್ಫೆಕ್ಟ್ ಸಿನಿಮಾ ಅನ್ಸುತ್ತೆ. ಸೊ ನೀವೆಲ್ಲ ಬಂದು ನೋಡಿ ನಮ್ಮ ಬೆನ್ ತಟ್ಟಿದ್ರೆ ಇನ್ನೂ ಹೆಚ್ಚೆಚ್ಚಾಗಿ ಈ ಥರ ಸಿನಿಮಾಗಳು ಮಾಡಿ ಇದೇ ತಂಡದ ಜೊತೆ ಇನ್ನೂ ಸುಮಾರು ಸಿನಿಮಾಗಳು ಮಾಡೋ ಶಕ್ತಿ ನೀವು ನಮ್ಗೆ ಕೊಡಬೇಕು.
ಥಿಯೇಟರ್ ಆಕ್ಚುಲಿ ನೋಡ್ತಿರುವಾಗ ನಮ್ಮ ಅಂದ್ರೆ ಪ್ರೆಸ್ ಫ್ರೆಂಡ್ಸ್ ಎಲ್ಲರೂ ರಿಯಾಕ್ಟ್ ಮಾಡ್ತಾರೆ, ನಮಗೆ ಲೈವ್ ಗೊತ್ತಾಗ್ತಾ ಇತ್ತು. ಸೊ it is so rewarding, ಖುಷಿ ಆಗುತ್ತೆ. ಅಂದ್ರೆ ಲೈವ್ ಅಲ್ಲಿ ನಮಗೆ ಅವರ ರಿಯಾಕ್ಷನ್ಸ್ ಅನುಭವಿಸಕ್ ಸಿಕ್ತು. ಸೊ ತುಂಬಾ ಅಂದ್ರೆ ವಿತ್ ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಹೊಸ ವರ್ಷಕ್ಕೆ ಹೊಸ ಸಿನಿಮಾನ ಕೊಡ್ತಾ ಇದೀವಿ. 10th onwards theatre ಅಲ್ಲಿ ಇರುತ್ತೆ. ಪ್ಲೀಸ್ ಮೇಕ್ ಶೂರ್ ಆ ವೀಕೆಂಡ್ ಅಲ್ಲಿ ನೀವು ಸಿನಿಮಾ ನೋಡಿದ್ರೆ ನಮಗೆ ಥಿಯೇಟರ್ಸ್ ಮುಂದಿನ ವಾರಕ್ಕೆ ಕಂಟಿನ್ಯೂ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. So thank you so much.
And I would also like to take this opportunity to thank all the technicians. Firstly, Keshav Murthy sir, ನಮ್ಮನ್ನು ಸೆಲೆಕ್ಟ್ ಮಾಡಿ ಒಳ್ಳೆ ಕತೆ ನಮ್ಮ ಮೂಲಕ ಒಂದು ಕತೆ ತಂದಿದ್ದಕ್ಕೆ. ಪ್ರಸಾದ್ ಶೆಟ್ಟಿ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಅವ್ರಿಗೂ ತುಂಬ thanks ಹೇಳಬೇಕು. ಒಂದು ಒಳ್ಳೆ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ಇದು. ಒಂದು ಕ್ರೈಮ್ ಥ್ರಿಲ್ಲರಲ್ಲಿ ಈ ಥರ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದ್ರ ಜೊತೆ ನಮ್ಮ ಹರ್ಷ ಗೌಡ, ನಮ್ಮ cinematographer, shown Bangalore in a very beautiful fresh way. ನಿಮ್ಗೊಂದು ಫ್ರೆಶ್ ವಿಜುವಲ್ ಸಿಗುತ್ತೆ. ಇದಕ್ಕೆ ಮುಂಚೆ ಯಾವುದೇ ಸಿನಿಮಾದಲ್ಲೂ ಈ ರೀತಿ ಬೆಂಗಳೂರನ್ನ ನೀವು ನೋಡಿರೋದು ಸಾಧ್ಯ ಇಲ್ಲ. ಹಾಗೂ ನಾವೆಲ್ಲ actors, specially Dileep Raj sir and Shilpa Manjunath ma'am, spectacular in the film. ನಮಗಿದು ಒಂದು ಒಳ್ಳೆ ಆಪರ್ಚುನಿಟಿ ಅವ್ರನ್ನ ನೋಡಿ ಕಲಿಯೋದಕ್ಕೆ.
Keshav sir ಕೇಳಿ. ಕೇಶವ್
Prasanna, Apoorva Bharadwaj and Vamshi and also
Hari ಇದ್ದಾರೆ.
ಬನ್ನಿ ಸರ್,
Hari ಇದ್ದಾರೆ. So all of them, thanks a lot.
ಮಾತಾಡಿ.
Thanks to the whole team of Picture Shop and Native Craft ಈ ಸಿನಿಮಾ ಮಾಡಿದ್ದಕ್ಕೆ. We are very grateful. This film is all yours. ನಾವು ನೀವು ನೋಡಿ ನಮಗೆ ಎಷ್ಟು ಪ್ರೋತ್ಸಾಹ ನೀಡ್ತೀರೋ ಅದ್ರ ಮೇಲೆ ಇನ್ನು ಮುಂದೆ ನಮ್ಮ ಸಿನಿಮಾನೂ ಓಡುತ್ತೆ, ನಮ್ಮ ಜೀವನನೂ ನಿಲ್ಲುತ್ತೆ.
ಸಿಕ್ಸ್ ಹೋಗ್ಬೇಕು, ಹೊಡೆದ್ರೆ ಸಿಕ್ಸ್ ಹೋಗ್ಬೇಕು.
So thank you so much.
ಭಾಳ ಖುಷಿ ಆಯಿತು ಇವತ್ತಿನ ಆರ್ಗನೈಸ್ ಮಾಡೋದಕ್ಕೆ. ನೀವೆಲ್ಲ ಬಂದಿದ್ದೀರಾ. ಸಾಕಷ್ಟು ಜನ, ಎಸ್ಪೆಷಲಿ ಮೀಡಿಯಾದವರು, ಪ್ರೆಸ್ ಎಲ್ಲ ಸಾಕಷ್ಟು ಎನ್ಕರೇಜ್ ಮಾಡೋದಕ್ಕೆ ಅಂತಲೇ ಇವತ್ತು ಬಂದು ಭಾಳ ಒಳ್ಳೆ ರಿವ್ಯೂಸ್ ಹೇಳಿದ್ದಾರೆ ಸಿನಿಮಾ ಬಗ್ಗೆ, ಪ್ರೆಸೆಂಟೇಷನ್ ಬಗ್ಗೆ ತುಂಬ ಡಿಫ್ರೆಂಟ್ ಆಗಿದೆ. As a crew, cinema crew ಆಗಿ we are really thankful. ನೀವೆಲ್ಲ ನಿಮ್ಮ ಟೈಮನ್ನು ಇವತ್ತಿನ ದಿನ ಡೆಡಿಕೇಟೆಡ್ ಆಗಿ ನಮಗೋಸ್ಕರ ಬಂದಿದ್ದೀರಾ. ಅನದರ್ ರಿಕ್ವೆಸ್ಟ್ ಏನಂದರೆ, ಇವತ್ತು ನಿಮ್ಮ ಅನಿಸಿಕೆಗಳನ್ನ ಏನಿದೆ ಅದನ್ನು ಪ್ರಾಂಪ್ಟ್ ಆಗಿ ಆದಷ್ಟು ಇವತ್ತಿಂದನೇ ಅದನ್ನು ನೀವು ಸ್ಪ್ರೆಡ್ ಮಾಡಿ 10ನೇ ತಾರೀಕು ಜನರು ಅತಿ ಹೆಚ್ಚಾಗಿ ಸಿನಿಮಾ ಥಿಯೇಟರ್ ಬಂದು ನೋಡೋ ಹಾಗೆ ಮಾಡಬೇಕು. ಈಗ ಆ ಜವಾಬ್ದಾರಿನ ನಿಮ್ಗೆ ಹಾಕಿದ್ದೀವಿ. ಈ ಸಿನಿಮಾ ನಿಮ್ಮ ವಸ್ತು, ಸೊ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಸೊ ದಯವಿಟ್ಟು ಸಿನಿಮಾನ ಬಂದು ನೋಡೋ ಹಾಗೆ ಎಲ್ಲರಿಗೂ ಹೇಳಿ. And thank you very much once again. And ಕನ್ನಡದ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ನಾವು ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಥಿಯೇಟರ್ಗಳಿಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಇಮ್ಮಿಡಿಯೇಟಾಗಿ ನಿಮ್ಮ ಸುತ್ತಮುತ್ತ ಇರೋ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. Thank you very much. ಭಾಳ ಖುಷಿ ಆಯಿತು.
ಸರ್, ಗೌರ್ಮೆಂಟ್ ಇವಾಗ ಏನು ಮಾಡಿದೆ ಅಂತಂದರೆ, ಟ್ರ್ಯಾಪ್ ಬಗ್ಗೆನೂ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದೆ ಕಾಲ್ ಮಾಡಿದರೆ. ಸೊ ಅದೇ ರಿಲೇಟೆಡ್ ಸಿನಿಮಾ ಮಾಡ್ತಾ ಇರೋದು ನೀವು. ಜನಕ್ಕೆ ಗೊತ್ತಿಲ್ಲ ನೀವು ಈ ರಿಲೇಟೆಡ್ ಮಾಡ್ತಾ ಇದ್ದೀರ ಅಂತ. ಜನಕ್ಕೆ ಅದನ್ನು ಹೇಳಿ, ಏನು ಮಾಡ್ತಾ ಇದ್ದೀವಿ ನಾವು, ಯಾವುದ್ರ ಬಗ್ಗೆ ಮಾಡ್ತಿದ್ದೀವಿ ಅಂತ. ಯಾಕಂದರೆ ಜನ ನನಗೆ ಕರಿಬೇಕು ಅಂದರೆ ತುಂಬ ಸಿನಿಮಾ ಬರ್ತಾ ಇದೆ, ಹಾಗಾಗಿ.
ಸಿನಿಮಾ ನೋಡೋದಕ್ಕೆ ಏನಾರ ಒಂದು ಕಾರಣಗಳು ಬೇಕು. ಹೆಚ್ಚಾಗಿ ಜನಗಳಿಗೆ ತನ್ನ ಜೀವನಕ್ಕೆ ಹತ್ರ ಇರುವಂಥ ವಿಷಯ ಏನಾರ ಇದ್ರೆ ಬಹಳ ಬೇಗ ಹತ್ರ ಆಗುತ್ತೆ ಸಿನಿಮಾ. ಆ್ಯಂಡ್ ಎಸ್ಪೆಷಲಿ ಈ ಸಿನಿಮಾ ನೀವು ನೋಡಲೇಬೇಕಾದಂಥ ಸಿನಿಮಾ. ಯಾಕಂದರೆ ಇತ್ತೀಚೆಗೆ ನಮ್ಮ ಸುತ್ತಮುತ್ತ ಎಲ್ಲ ರೀತಿಯ ಮೋಸ ಮಾಡುವಂಥ ಕಾರ್ಯಗಳು ನಡೀತಾ ಇದೆ. ಇನ್ಫ್ಯಾಕ್ಟ್ ಗೌರ್ಮೆಂಟ್ ಅವರೇ ನಮಗೆ ಕಾಲ್ ಮೂಲಕ ಮೆಸೇಜ್ಗಳ ಮೂಲಕ ಕಳಿಸ್ತಾನೆ ಇರ್ತಾರೆ, ಸಂಬಂಧ ಇಲ್ಲದಿರೋ ಕಾಲ್ಗಳನ್ನ ಎತ್ತಬೇಡಿ, ಅದು ಯಾವುದೋ ಒಂದು OTPಯನ್ನು ನೀವು ಬೇರೆಯವ್ರಿಗೆ ಶೇರ್ ಮಾಡಬೇಡಿ, ಈ ಥರದ್ದೆಲ್ಲ. ಸೊ ಈ ಥರ ತುಂಬ ಎಚ್ಚರಿಕೆಯಿಂದ ಇರಿ ಅಂತ ಗೌರ್ಮೆಂಟ್ ಮಾತ್ರ ಅಲ್ಲ, ಅದಲ್ಲದೆ ಬೇರೆ ಥರದ ಟ್ರ್ಯಾಪ್ಗಳು ನಿಮ್ಮ ಜೀವನದಲ್ಲಿ ಹೇಗೆ ಬರ್ಬೋದು ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದೀವಿ. ಸೊ ನೀವು ಜೀವನದಲ್ಲಿ ಟ್ರ್ಯಾಪ್ ಆಗಬಾರ್ದು ಅಂದರೆ ಕರೆಕ್ಟಾಗಿ 2.25 ಗಂಟೆ ನಮ್ಮ ಸಿನಿಮಾದಲ್ಲಿ ಟ್ರ್ಯಾಪ್ ಆದರೆ ನೀವು ಆ ಟ್ರ್ಯಾಪಿಂದ ಹೊರಗೆ ಬರ್ತೀರಾ. ಸೊ ಖಂಡಿತವಾಗ್ಲೂ ಬನ್ನಿ, ನೋಡಿ ಸಿನಿಮಾ.
ಸರ್ ದಿಲೀಪ್ ಸರ್, ನಿಮ್ಮ ವಸ್ತುಗಳಿಗೆ ನೀವೆಷ್ಟು ಜವಾಬ್ದಾರ ಆಗಿದ್ದೀರಾ?
ನನ್ನ ವಸ್ತುಗಳಿಗೆ ನಾನು 100% ಜವಾಬ್ದಾರಿ. ಕಳ್ಕೊಂಡ್ರು ನಂದೇ ಜವಾಬ್ದಾರಿ, ಅದು ಪಡ್ಕೊಂಡ್ರು ನಂದೇ ಜವಾಬ್ದಾರಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ.
ಸರ್, ನಿಮ್ಮ ತಂಡದಲ್ಲಿ ಯಾರಾದ್ರು ಈ ಥರ ವಸ್ತುನ ಕಳ್ಕೊಂಡಿದ್ದಾರಾ?
ಕಳ್ಕೊಂಡಿದ್ದಾರೆ. ಮೋಸ್ಟ್ಲಿ ಕಳ್ಕೊಂಡವ್ರು ಯಾರು ಓಪನ್ ಆಗಿ ಹೇಳ್ಕೊಳ್ಳಲ್ಲ, ಯಾಕಂದ್ರೆ ಮರ್ಯಾದೆ ಹೋಗುತ್ತೆ ಅಂತ. ಸೊ ಕಳ್ಕೊಂಡಿರ್ತಾರೆ.
ಸರ್, ನೀವು ರಿಯಲ್ ಲೈಫಲ್ಲಿ ಟ್ರಾಪ್ ಆಗಿದ್ದೀರಾ ಸರ್?
ನಾನು ಒಂದೇ ಸರಿ ಟ್ರ್ಯಾಪ್ ಆಗಿರೋದು ನನ್ನ ಹೆಂಡತಿಗೆ.
ಇನ್ನೇನಾದ್ರು ಹೇಳಕ್ಕಿದೆಯಾ?
ಬಂದಿದ್ದಕ್ಕೆ ಒಂದು 15-20 ನಿಮಿಷ ತಡ ಆಗಿದೆ ಶುರು ಆಗೋದಕ್ಕೆ, ಕ್ಷಮೆ ಇರಲಿ. ಒಂದು ಮಾತಿದೆ ಏನಂದ್ರೆ, ಯಾವುದೇ ಕಲಾ ಸೃಷ್ಟಿ ಅದು ಕಂಪ್ಲೀಟ್ ಆಗೋದು ಅಥವಾ ಸಂಪೂರ್ಣಗೊಳ್ಳೋದು ಅದನ್ನ ಆಸ್ವಾದಿಸೋ ಕಲಾಭಿಮಾನಿಗಳಿದ್ದಾಗ ಮಾತ್ರ. ಅಲ್ಲಿ ತನಕ ಅದು ನಡೀತಾನೆ ಇರುತ್ತೆ ಕೆಲಸ, ಅದು ಕಂಪ್ಲೀಟ್ ಅನ್ಸಲ್ಲ. ಇವತ್ತು ಸಿನಿಮಾ ಕಂಪ್ಲೀಟ್ ಆಗಿರೋ ಒಂದು ಸಾರ್ಥಕ ಭಾವ ನನಗೆ, ನಮ್ಮ ತಂಡಕ್ಕೆ, ಎಲ್ಲರಿಗೂ ಇದೆ. Thank you so much for coming.
And especially I want to greet all my co actors.
Sir Keshav sir,
ಯಾಕಂದರೆ ನಾವು ಸಾಕಷ್ಟು ಜನ ಒಟ್ಟೊಟ್ಟಿಗೆ ಕೆಲಸ ಮಾಡಿಲ್ಲ ಸಿನಿಮಾದಲ್ಲಿ, ಒಂದೇ ಸಿನಿಮಾದಲ್ಲಿ ಇದ್ದೀವಿ, ಬಟ್ ಸ್ಕ್ರೀನ್ನ ಶೇರ್ ಮಾಡ್ಕೊಂಡಿಲ್ಲ. ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ನೋಡಿದಾಗ ಮಧುಸೂದನ್ ಆಗಲಿ, ಉದಯ್, ಎಲ್ಲರಿಗೂ ಹೇಳಿದ್ದೆ ನಾನು, ತುಂಬ ಚೆನ್ನಾಗಿ ಮಾಡಿದ್ದೀರಾ ನೀವೆಲ್ಲರೂ ಅಂತ. ಕಂಗ್ರ್ಯಾಚುಲೇಷನ್ಸ್ ನನ್ನ ಕಡೆಯಿಂದ ಆಸ್ ಅನ್ ಆಡಿಯನ್ಸ್. ನಿಮ್ಮ ಕತೆಗೆ, ನಿಮ್ಮ ಪಾತ್ರಕ್ಕೆ ತುಂಬ ಒಳ್ಳೆ ನ್ಯಾಯ ಸಲ್ಲಿಸಿದ್ದೀರಾ.
ನಿಮಿಷ ಬನ್ನಿ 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 ಈ ಕಡೆ ಬನ್ನಿ.
sir Keshav sir, ನಿಮಗೆ
ಬಂದು ನೋಡಿ ಅಂತ ನೀವು ಮೆಸೇಜ್ನ ಕೊಡಬೇಕು. ಆ್ಯಂಡ್ I hope ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅನ್ಕೊಂಡಿದ್ದೀನಿ ಸಿನಿಮಾನ. Thank you very much. ಒಂದ್ಸತಿ ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಇಡೀ ತಂಡದಿಂದ ಭಾಳ ಕಷ್ಟಪಟ್ಟು ಎಫರ್ಟ್ ಹಾಕಿದ್ದಾರೆ. ಅಂದರೆ ಕೇಶವ ಪರವಾಗಿ ಮಾತಾಡಬೇಕು ಅನ್ನೋದಾದರೆ, ಸೊ ಆ ಕಷ್ಟಕ್ಕೆ ಅವ್ರಿಗೆ ಅಟ್ಲೀಸ್ಟ್ ರಿಸಲ್ಟ್ ಸಿಗಬೇಕು ಅನ್ನೋದು ನನ್ನ ಆಸೆ. ಆ ರಿಸಲ್ಟ್ ಸಿಗ್ಬೇಕಂದ್ರೆ ನೀವೆಲ್ಲ ಒಂದ್ಸತಿ ಬಂದು ಥಿಯೇಟ್ರಲ್ಲಿ ಸಿನಿಮಾನ ನೋಡ್ಬಿಟ್ಟು ಅವ್ರಿಗೆ ಹೇಳಬೇಕು, ನೀವು ಮುಂದಿನ ಸಿನಿಮಾ ಮಾಡಬೇಕಾ ಬೇಡವಾ, ಅಥವಾ ಇನ್ನೂ ಚೆನ್ನಾಗಿ ಮಾಡಬೇಕಾ, ಅಥವಾ ಕೆಟ್ಟದಾಗಿ ಮಾಡಿದ್ದೀರಾ ಏನೋ ಅಂತ ಹೇಳೋದಕ್ಕಾದ್ರೂ ನೀವು ಸಿನಿಮಾ ನೋಡಬೇಕು. ಹಾಗೆ ಇಲ್ಲಿರುವಂಥ ಸಾಕಷ್ಟು ಜನ ಕಲಾವಿದರು ಎಲ್ಲರೂ ಹಸ್ಕೊಂಡಿರುವಂಥವ್ರು, ಅಂದರೆ ಆಪರ್ಚುನಿಟಿಗೋಸ್ಕರ ನೀವು ಬಂದು ಬೆನ್ ತಟ್ಟಿದ್ರೆ ಮುಂದೆ ಇನ್ನೊಂದಷ್ಟು ಆಪರ್ಚುನಿಟಿಗಳು ನಮ್ಮೆಲ್ಲರಿಗೂ ಸಿಗುತ್ತೆ ಅನ್ನೋ ಅಭಿಪ್ರಾಯದಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಎಲ್ಲ ರೀತಿಯಲ್ಲೂ ದಯವಿಟ್ಟು ಬಂದು ಥಿಯೇಟರ್ನಲ್ಲಿ ನೋಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು ಅಂದರೆ ನಾವು ಟಿವಿಲಿ ನೋಡಿದ್ರೆ ಆಗೋದಿಲ್ಲ, ಹೋಮ್ ಥಿಯೇಟ್ರಲ್ಲಿ ಕುತ್ಕೊಂಡು ನೋಡಿದ್ರೆ ಆಗಲ್ಲ. ಥಿಯೇಟರ್ಗೆ ಬರಬೇಕು, ದುಡ್ಡು ಕೊಟ್ಟೆ ನೋಡಬೇಕು. ಆ ದುಡ್ಡಿಂದ ಇಡೀ ಇಂಡಸ್ಟ್ರಿ ಬೆಳೆಯುತ್ತೆ. ಸೊ ಇದು ನಮ್ಮೆಲ್ಲರ ಕಡೆಯಿಂದ ನಿಮಗೆ ರಿಕ್ವೆಸ್ಟ್. ಈ ಸಿನಿಮಾ ನಮಗೋಸ್ಕರ, ನಿಮಗೋಸ್ಕರ, ನಮ್ಮ ಕನ್ನಡ ಚಲನಚಿತ್ರ ರಂಗಕ್ಕೋಸ್ಕರ ಬಂದು ಥಿಯೇಟರ್ ನೋಡಿ ಅಂತ ಹೇಳಿ.